ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. Ram N N astrology ಸೆಂಟರ್ಗೆ ಸ್ವಾಗತ. ನಾನು ಆಚಾರ್ಯ Maadhuusudhan. ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರ ತಾರಾಬಲ ಮತ್ತು ಚಂದ್ರಬಲ. ಇಂದು ರೋಹಿಣಿ ನಕ್ಷತ್ರ ನಾಲ್ಕು ಮೂವತ್ತೆಂಟರ ನಂತರ ಇರುತ್ತದೆ. ದಿನಪೂರ್ತಿ ರೋಹಿಣಿ ನಕ್ಷತ್ರ ಇರುತ್ತದೆ. ಈ ದಿನ ಕೃತಿಕಾ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದವರಿಗೆ ಸಂಪತ್ತಾರೆಯಾಗಿದ್ದು, ಅಶ್ವಿನಿ, ಮಖ, ಮೂಲ ನಕ್ಷತ್ರದವರಿಗೆ ಕ್ಷೇಮತಾರೆಯಾಗಿರುತ್ತದೆ. ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಸಾಧಕ ತಾರೆ. ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ ಮಿತ್ರ ತಾರೆಯಾಗಿರುತ್ತದೆ ಮತ್ತು ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರಿಗೆ ಪರಮಮಿತ್ರ ತಾರೆಯಾಗಿರುತ್ತದೆ. ಈ ದಿನ ಯಾವುದೇ ಉತ್ತಮ ಕೆಲಸ ಮಾಡಬೇಕು ಅಥವಾ ಯಾವುದೇ ಶುಭ ಕಾರ್ಯಗಳು ಮಾಡಲೇಬೇಕು ಅನಿವಾರ್ಯವಾದಾಗ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ ಜನ್ಮತಾರೆಯಾಗಿರುವುದರಿಂದ ತರಕಾರಿಯನ್ನು ದಾನ ಕೊಟ್ಟು ಕೆಲಸಕ್ಕೆ ಹೊರಡಬಹುದು. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ಈ ದಿನ ವಿಪತ್ತಾರೆಯಾಗಿದ್ದು, ಯಾವುದೇ ಶುಭ ಕಾರ್ಯಗಳಿಗೆ ಹೊರಡಬೇಕಾದಲ್ಲಿ ಬೆಲ್ಲ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ ಪ್ರತ್ಯಕ್ತಾರೆಯಾಗಿದ್ದು, ಉಪ್ಪು ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬಹುದು. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ವಧತಾರೆಯಾಗಿದ್ದು, ಎಳ್ಳು, ರಜತ ಅಥವಾ ಚಿನ್ನ ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬೇಕಾಗುತ್ತದೆ. ಇಂದಿನ ಚಂದ್ರಬಲ ಮೇಷರಾಶಿಯವರಿಗೆ ಕಲಹ, ವೃಷಭ ರಾಶಿಯವರಿಗೆ ದೇಹ ಸೌಖ್ಯ, ಮಿಥುನ ರಾಶಿ ಧನವ್ಯಯ, ಕರ್ಕಾಟಕ ರಾಶಿ ಇಷ್ಟಾರ್ಥ ಸಿದ್ಧಿ, ಸಿಂಹರಾಶಿ ಉದ್ಯೋಗ ವೃದ್ಧಿ, ಕನ್ಯಾ ರಾಶಿ ಕಾರ್ಯತಾಮಸ, ತುಲಾ ರಾಶಿ ಆರೋಗ್ಯ ವೃದ್ಧಿ, ವೃಶ್ಚಿಕ ರಾಶಿ ಸೌಖ್ಯ ವೃದ್ಧಿ, ಧನುರ್ ರಾಶಿ ಶತ್ರುನಾಶ, ಮಕರ ರಾಶಿ ಕಾರ್ಯವಿಕಲ್ಪ, ಕುಂಭರಾಶಿ ರೋಗಭಯ, ಮೀನರಾಶಿ ದ್ರವ್ಯಲಾಭ. ಉಪಯುಕ್ತ ಜ್ಯೋತಿಷ್ಯ ವಿಷಯಗಳು ಸಂಗ್ರಹ. ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಋತುಗಳು ಆರು, ಚಾಂದ್ರಮಾನ ಮಾಸಗಳು ಹನ್ನೆರಡು. ಚೈತ್ರ ಮತ್ತು ವೈಶಾಖ ಮಾಸಕ್ಕೆ ವಸಂತ ಋತು, ಜ್ಯೇಷ್ಠ ಮತ್ತು ಆಷಾಢ ಮಾಸಕ್ಕೆ ಗ್ರೀಷ್ಮ ಋತು, ಶ್ರಾವಣ ಮತ್ತು ಭಾದ್ರಪದ ಮಾಸಕ್ಕೆ ವರ್ಷ ಋತು, ಆಶ್ವಯುಜ ಮತ್ತು ಕಾರ್ತಿಕ ಮಾಸಕ್ಕೆ ಶರದೃತು, ಮಾರ್ಗಶಿರ ಮತ್ತು ಪುಷ್ಯ ಮಾಸಕ್ಕೆ ಹೇಮಂತ ಋತು, ಮಾಘ ಮಾಸ ಮತ್ತು ಫಾಲ್ಗುಣ ಮಾಸಕ್ಕೆ ಶಿಶಿರ ಋತು. ಒಂದು ಮಾಸದಲ್ಲಿ ಮೂವತ್ತು ದಿನಗಳು ಮತ್ತು ತಿಥಿಗಳು ಹದಿನೈದು ಬರುತ್ತದೆ. ಶುಕ್ಲ ಪಕ್ಷದಲ್ಲಿ ಬಂದ ತಿಥಿಯೇ ಕೃಷ್ಣ ಪಕ್ಷದಲ್ಲೂ ಬರುತ್ತದೆ. ಆದರೆ ಕೊನೆಯಲ್ಲಿ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆ ಬಂದಾಗ ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆ ಬರುತ್ತದೆ. ತಿಥಿಗಳು ಈ ರೀತಿ ಇದೆ: ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ. ಜ್ಯೋತಿಷ್ಯದಲ್ಲಿ ಗ್ರಹಗಳು ಒಂಬತ್ತು ಮತ್ತು ರಾಶಿಗಳು ಹನ್ನೆರಡು ಇವೆ. ರಾಶಿಗಳು ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಗ್ರಹಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ನಕ್ಷತ್ರಗಳು ಇಪ್ಪತ್ತೇಳು. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪುಬ್ಬ ಅಥವಾ ಪೂರ್ವ ಫಾಲ್ಗುಣಿ, ಉತ್ತರ ಅಥವಾ ಉತ್ತರ ಫಾಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ ಮತ್ತು Revathi. Ram N N astrology YouTube ವೀಕ್ಷಿಸಿದ್ದಕ್ಕೆ, ಭೇಟಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇದೇ ರೀತಿ ನೀವು ಮುಂದೆಯೂ ಸಹ ತಾರಾಬಲ, ಚಂದ್ರಬಲ ಮತ್ತು ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇದ್ದಲ್ಲಿ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ಮತ್ತು ನಿಮಗೆ ಅವಶ್ಯಕತೆ ಇರುವ ಜ್ಯೋತಿಷ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಲು ದಯಮಾಡಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಅಥವಾ ನೀವು ನಮಗೆ ಇಮೇಲ್ I D ಮೂಲಕವೂ ಸಂಪರ್ಕಿಸಬಹುದು ಮತ್ತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ದಯವಿಟ್ಟು Ram N N astrology centre YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.